ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಶನಿವಾರ ಮತ್ತು ಭಾನುವಾರ ಷೇರು ಮಾರುಕಟ್ಟೆಗೆ ರಜೆ ಇತ್ತು. ಸೋಮವಾರ ಮಾರ್ಕೆಟ್ ಓಪನ್ ಆಗ್ತಾ ಇದ್ದ ಹಾಗೆ ಕೇವಲ 10 ಸೆಕೆಂಡ್ನಲ್ಲಿ ಒಂದಷ್ಟು ಜನ ನಿರೀಕ್ಷೆ ಮಾಡಿದ್ರು, ಒಂದಷ್ಟು ಜನ ನಿರೀಕ್ಷೆಯನ್ನ ಮಾಡಿರಲಿಲ್ಲ. ಭಾರತೀಯ ಹೂಡಿಕೆದಾರರು ಅನುಭವಿಸಿದಂತಹ ನಷ್ಟ 20.16 ಲಕ್ಷ ಕೋಟಿ. ಮತ್ತೊಮ್ಮೆ ಹೇಳ್ತೇನೆ, ಬರೋಬ್ಬರಿ 20.16 ಲಕ್ಷ ಕೋಟಿಯಷ್ಟು ಭಾರತೀಯ ಹೂಡಿಕೆದಾರರು ಷೇರು ಮಾರುಕಟ್ಟೆಯಲ್ಲಿ ನಷ್ಟವನ್ನು ಅನುಭವಿಸಿದ್ದಾರೆ. ಸೆನ್ಸೆಕ್ಸ್ 3000ಕ್ಕೂ ಅಧಿಕ ಅಂಕ ಕುಸಿತಗೊಂಡಿದೆ. ಅಂದ್ರೆ ವೈಯಕ್ತಿಕವಾಗಿ ಒಬ್ಬೊಬ್ಬರು ಎಷ್ಟೆಷ್ಟು ನಷ್ಟವನ್ನು ಅನುಭವಿಸಿರಬಹುದು ಅಥವಾ ಷೇರು ಮಾರುಕಟ್ಟೆಯಲ್ಲಿ ಹಣವನ್ನು ಕಳ್ಕೊಂಡಿರಬಹುದು ಅನ್ನೋದನ್ನ ಯೋಚನೆ ಮಾಡಿ. ಒಂದಷ್ಟು ಜನಕ್ಕೆ ಅದನ್ನು ತಡ್ಕೊಳ್ಳುವಂಥ ಶಕ್ತಿ ಇರುತ್ತೆ, ಇನ್ನೊಂದಷ್ಟು ಜನಕ್ಕೆ ಅದನ್ನ ತಡ್ಕೊಳ್ಳೋಕೆ ಸಾಧ್ಯವೇ ಆಗೋದಿಲ್ಲ. ಹಾಗಂದ ಮಾತ್ರಕ್ಕೆ ಈ ಪರಿಯಾದಂಥ ಮಹಾಪತನ ಅಥವಾ ಷೇರು ಮಾರುಕಟ್ಟೆಯಲ್ಲಿ ರಕ್ತಪಾತ ಅಂತ ಕರಿತಿದ್ದೀವಿ, ಇದು ಇಲ್ಲಿಗೆ ನಿಲ್ಲುತ್ತಾ? ಇಲ್ಲ. ಹೆಚ್ಚು ಕಡಿಮೆ ಇನ್ನೂ ಒಂದಷ್ಟು ದಿನಗಳ ಕಾಲ ಮುಂದುವರಿಯುವಂಥ ಸಾಧ್ಯತೆ ಇದೆ. ಅದು ಎಲ್ಲಿವರೆಗೆ ಬೇಕಾದರೂ ಹೋಗಿ ತಲುಪಬಹುದು ಎನ್ನುವಂಥ ಮಾತನ್ನ ಆರ್ಥಿಕ ತಜ್ಞರು ಹೇಳ್ತಾ ಇದ್ದಾರೆ. ಇದು ಕೇವಲ ಹಾಗಾದ್ರೆ ಭಾರತಕ್ಕೆ ಮಾತ್ರ ಸೀಮಿತವಾ? ಅಲ್ಲ, ಇಡೀ ಜಾಗತಿಕ ಮಾರುಕಟ್ಟೆ ತಲ್ಲಣಗೊಂಡಿದೆ. ಜಾಗತಿಕ ಮಾರುಕಟ್ಟೆಯ ಅಲ್ಲೋಲ ಕಲ್ಲೋಲವಾಗಿದೆ. ಇಡೀ ಜಗತ್ತಿನ ಆರ್ಥಿಕತೆ ಏನಾಗುತ್ತೆ ಅಂತ ಅಂದಾಜು ಮಾಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಅಂಥದ್ದೊಂದು ಪರಿಸ್ಥಿತಿಯನ್ನು ಫೇಸ್ ಮಾಡ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಕಾರಣ ಏನು? Donald trump ತೆಗೆದುಕೊಂಡಂತ ಸುಂಕ ನೀತಿ, ಪ್ರತಿ ಸುಂಕ ವಿಧಿಸುವಂತಹ ನಿರ್ಧಾರವನ್ನು ತೆಗೆದುಕೊಂಡ್ರಲ್ಲ, ಅದರ ಎಫೆಕ್ಟ್ ಇದು. ಭಾರತದ ಮೇಲೂ ಕೂಡ 26% ಪ್ರತಿಸುಂಕವನ್ನ ವಿಧಿಸಲಾಗಿತ್ತು. ಇದೆಲ್ಲ ಕಾರಣಕ್ಕಾಗಿ ಇವತ್ತು ಜಾಗತಿಕ ಮಾರುಕಟ್ಟೆ ತಲ್ಲಣಗೊಂಡಿದೆ. ಅದೇ ರೀತಿಯಾಗಿ ಭಾರತದ ಮಾರ್ಕೆಟ್ ಕೂಡ ಇವತ್ತು ಅಲ್ಲೋಲ ಕಲ್ಲೋಲವೇ ಆಗಿದೆ. ಹೆಚ್ಚು ಕಡಿಮೆ ಭಾರತದಲ್ಲಿ 10 ತಿಂಗಳ ಬಳಿಕ ಇಂಥೊಂದು ಪರಿಸ್ಥಿತಿಯನ್ನು ಎದುರಿಸಲಾಗ್ತಾ ಇದೆ. ಹಿಂದೆ ಲೋಕಸಭಾ ಚುನಾವಣೆ ರಿಸಲ್ಟ್ ಬರ್ತಾ ಇದ್ದ ಹಾಗೆ ಇಂಥದ್ದೊಂದು ಪರಿಸ್ಥಿತಿ ಇತ್ತು ಶೇರ್ ಮಾರ್ಕೆಟ್ನಲ್ಲಿ. ಇದೀಗ ಮತ್ತೊಮ್ಮೆ ಅದು ರಿಪೀಟ್ ಆಗಿದೆ. ಆದರೆ ಲೋಕಸಭೆಯ ರಿಸಲ್ಟ್ ಬಂದಂತ ಸಂದರ್ಭದಲ್ಲಿ ಅದು ಶಾರ್ಟ್ ಪೀರಿಯಡ್ ಆಗಿತ್ತು. ಆದರೆ ಇದು ಲಾಂಗ್ ಪೀರಿಯಡ್ ಆಗುವಂತ ಎಲ್ಲ ಸಾಧ್ಯತೆಗಳು ಕೂಡ ಕಾಣಿಸ್ತಾ ಇದೆ. ನಿಮ್ಮಲ್ಲಿ ಒಂದಷ್ಟು ಜನಕ್ಕೆ ಪ್ರಶ್ನೆ ಇರಬಹುದು, ಎಲ್ಲೋ ಅಮೆರಿಕ ಪ್ರತಿ ಸುಂಕವನ್ನು ವಿಧಿಸಿದ್ರಂತೆ, ಏನೋ ಟ್ಯಾರಿಫ್ ಅನ್ನು ಹಾಕಿದ್ರಂತೆ, ಭಾರತದಿಂದ ಅಮೆರಿಕಕ್ಕೆ ಕಳಿಸ್ಕೊಡುವಂತ ವಸ್ತುಗಳ ಮೇಲೆ ಏನೋ ತೆರಿಗೆ ವಿಧಿಸಿದ್ದಾರಂತೆ, ನಮ್ಮ ಸಾಮಾನ್ಯ ಜನರ ಮೇಲೆ ಇದೇನು ಪರಿಣಾಮ ಬೀರುತ್ತೆ, ನಾವೆಲ್ಲ ಇದ್ರ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊಳ್ಬೇಕು ಅಂತ ನಿಮ್ಮಲ್ಲಿ ಒಂದಷ್ಟು ಜನ ಯೋಚನೆ ಮಾಡ್ತೀರಿ. ಅತ್ಯಂತ ಸರಳವಾಗಿ ವಿವರಿಸ್ತಾ ಹೋಗ್ತೀನಿ ಕೇಳಿ ಬಂಧುಗಳೇ. ಇದರಿಂದ ಏನು ಪರಿಣಾಮ ಬೀರುತ್ತೆ ಅಂದ್ರೆ ಆರ್ಥಿಕ ಹಿಂಜರಿತ ಅಂತ ಕರಿತೀವಿ. ಅಂಥದ್ದೊಂದು ಪರಿಸ್ಥಿತಿ ಎದುರಾಗಬಾರದು ಅನ್ನೋದು ಪ್ರತಿ ದೇಶದ ಬಯಕೆ ಆಗಿರುತ್ತೆ. ಅದನ್ನ ಎಕನಾಮಿಕ್ ಲ್ಯಾಂಗ್ವೇಜ್ನಲ್ಲಿ ರಿಸೆಷನ್ ಅಥವಾ ಆರ್ಥಿಕ ಹಿಂಜರಿತ ಎನ್ನುವ ರೀತಿಯಲ್ಲಿ ಕರಿತೀವಿ. ನಿಮ್ಮ ನೆಚ್ಚಿನ ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಈ ಬಾರಿ ವೈಷ್ಣೋದೇವಿ, ಅಮೃತ್ಸರ್, ಕಾಶ್ಮೀರ್ಗೆ ಟ್ರಿಪ್ ಆಯೋಜಿಸಿದೆ. ಕೇವಲ 62,700 ರೂಪಾಯಿಗೆ Vaishno Devi, Amritsar, Wagah border, Golden Temple, Pahalgam, Gulmarg, Srinagar ಸುತ್ತಾಡಬಹುದು.
8 ದಿನದ ಟ್ರಿಪ್ ಇದಾಗಿದ್ದು, ಈ ಪ್ಯಾಕೇಜ್ನಲ್ಲಿ ಫ್ಲೈಟ್ ಟಿಕೆಟ್ಸ್, 3 ಸ್ಟಾರ್ ಹೋಟೆಲ್ನಲ್ಲಿ ಸ್ಟೇ, ಆಲ್ ಮೀಲ್ಸ್, ನೀಟಾಗಿ ದೇವರ ದರ್ಶನ, ಎಸಿ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ, ಬೋಟಿಂಗ್ ಮತ್ತು ಆಟೋ ಚಾರ್ಜಸ್ ಜೊತೆಗೆ 24x7 tour manager assistance, special care for senior citizens ಇರುತ್ತೆ. ಹೊರಡುವ ದಿನ ಇದೇ ಮೇ 19. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಕಾಲ್ ಮಾಡಿ ಈಗಲೇ ನಿಮ್ಮ ಸೀಟನ್ನ ಬುಕ್ ಮಾಡಿ. ಇದರ ಪರಿಣಾಮ ಇದೆಯಲ್ಲ, ಕೃಷಿಕರಿಂದ ಹಿಡಿದು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡುವಂಥವರಿಗೆ ಎಲ್ಲರ ಮೇಲೂ ಕೂಡ ಇದರ ಪರಿಣಾಮ ತಡ್ತಾ ಹೋಗುತ್ತೆ. ಏನೇನಾಗುತ್ತೆ ಅಂದರೆ, ಹೊಸದಾಗಿ ಉದ್ಯೋಗವನ್ನು ಸೃಷ್ಟಿ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಇರುವಂತಹ ಕಂಪನಿಗಳಿಂದಲೇ ಉದ್ಯೋಗಿಗಳನ್ನು ಕಿತ್ತೊಗೆಯಲಾಗತ್ತೆ. ಯಾಕಂದ್ರೆ ಆ ಕಂಪನಿಗಳಿಗೆ ಡಿಮ್ಯಾಂಡ್ ಜಾಸ್ತಿ ಇರೋದಿಲ್ಲ, ಅಲ್ಲಿ ಪ್ರೊಡಕ್ಷನ್ ಕೂಡ ಜಾಸ್ತಿ ಆಗ್ತಿರೋದಿಲ್ಲ. ಉದಾಹರಣೆಗೆ ಈ IT ಕ್ಷೇತ್ರದ ಮೇಲಂತೂ ಬಹಳ ದೊಡ್ಡ ಮಟ್ಟಿಗೆ ಪರಿಣಾಮ ಬೀರುತ್ತೆ. ಅಲ್ಲಿ ಸಾಕಷ್ಟು ಮಂದಿ ಕೆಲಸವನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಉದ್ಭವ ಆಗಬಹುದು. ಒಬ್ಬ ವ್ಯಕ್ತಿ ಕೆಲಸವನ್ನ ಕಳ್ಕೊಂಡ ಅಂತಾದ್ರೆ ಸಹಜವಾಗಿ ಆತನ ಕುಟುಂಬದ ಮೇಲೆ ಅದು ಪರಿಣಾಮ ಬೀರುತ್ತೆ. ಇಡೀ ಕುಟುಂಬ ಅದರಿಂದ ಅನುಭವಿಸಬೇಕಾಗತ್ತೆ. ಹೊಸದಾಗಿ ಉದ್ಯೋಗ ಸೃಷ್ಟಿ ಆಗಿಲ್ಲ ಅಂದ್ರೂ ಕೂಡ ಅದು ಇಡೀ ಫ್ಯಾಮಿಲಿ ಮೇಲೆ ಹೊಡೆತ ಬೀಳುತ್ತೆ. ಇನ್ನೊಂದು ಕಡೆಯಿಂದ ಏನಾಗ್ಬಿಡುತ್ತೆ ಅಂದ್ರೆ, ಡಿಮ್ಯಾಂಡ್ ವಿಪರೀತ ಕಡಿಮೆ ಆದಂಥ ಕಾರಣಕ್ಕಾಗಿ ಪ್ರೊಡಕ್ಷನ್ ಕೂಡ ಸಹಜವಾಗಿ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಜನರ ಕೈಯಲ್ಲಿ ಹೆಚ್ಚಿನ ಹಣದ ಓಡಾಟವೂ ಕೂಡ ಇರೋದಿಲ್ಲ. ಒಟ್ಟಾರೆಯಾಗಿ ಇಡೀ ದೇಶದ ಎಕಾನಮಿ ಮೇಲೆ, ಅಂದ್ರೆ ಇಂಟರ್ಲಿಂಕ್ ಎಲ್ಲವೂ ಕೂಡ, ಈ ಕಾರಣಕ್ಕಾಗಿ ಇಡೀ ದೇಶದ ಎಕಾನಮಿ ಮೇಲೆ ಇದು ಪರಿಣಾಮ ಬೀರ್ತಾ ಹೋಗುತ್ತೆ. ಹೀಗಾಗಿ ಇಂಥದ್ದೊಂದು ಆರ್ಥಿಕ ಹಿಂಜರಿತ ಆಗಬಾರ್ದು ಅಂತ ಪ್ರತಿಯೊಬ್ಬರು ಕೂಡ ಬೇಡ್ಕೊಳ್ಳೋದು, ಆದ್ರೆ ಮುಂದೊಂದಿನ ಆಗಬಹುದು ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಅಮೆರಿಕದಲ್ಲಂತೂ 100ಕ್ಕೆ 100ರಷ್ಟು ರಿಸೆಷನ್ ಆಗುತ್ತೆ, ಜೊತೆಗೆ ಬೇರೆ ಬೇರೆ ರಾಷ್ಟ್ರಗಳಿಗೂ ಕೂಡ ಇದರ ಪರಿಣಾಮ ತಟ್ಟಬಹುದು ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನವನ್ನ ಮಾಡಲಾಗ್ತಾ ಇದೆ. ಈಗ ಒಟ್ಟಾರೆಯಾಗಿ ಆದಂಥ ಬೆಳವಣಿಗೆ ಏನೇನು ಅಂತ ಗಮನಿಸ್ತಾ ಹೋಗೋಣ. ಬಂಧುಗಳೇ, Donald trump ಅಧಿಕಾರಕ್ಕೆ ಬರೋಕ್ಕೂ ಮುನ್ನವೇ ಅವ್ರು ಘೋಷಣೆ ಮಾಡಿದ್ದೇನಪ್ಪ ಅಂದ್ರೆ, ರೆಸಿಪ್ರೋಕಲ್ ಟ್ಯಾರಿಫ್ ಅಥವಾ ಪ್ರತಿ ಸುಂಕವನ್ನು ನಾನು ವಿಧಿಸ್ತೇನೆ, ನಮ್ಮ ದೇಶವನ್ನ ತೆರಿಗೆಯ ಮೂಲಕ ಶೋಷಣೆ ಮಾಡಲಾಗ್ತಾ ಇದೆ. ಭಾರತ ಸೇರಿದಂತೆ ಅವರು ಸಾಕಷ್ಟು ಉದಾಹರಣೆಗಳನ್ನು ಕೊಡ್ತಾ ಹೋದ್ರು. ಇಂತಹ ರಾಷ್ಟ್ರಗಳು ಬೇಕಾಬಿಟ್ಟಿ ತೆರಿಗೆಯನ್ನು ವಿಧಿಸ್ತಾ ಇದ್ದಾವೆ, ಹೀಗಾಗಿ ನಮಗೆ ಬಹಳ ಸಮಸ್ಯೆ ಆಗ್ತಿದೆ ಎನ್ನುವ ರೀತಿಯಲ್ಲಿ Donald trump ಹೇಳ್ತಾ ಇದ್ರು. ನಾವಿದು ತೆರಿಗೆಯನ್ನು ಕೊಡಲೇಬೇಕಾಗತ್ತೆ. ಅವ್ರು ನಮ್ಮ ಜೊತೆಗೆ ಮಿತ್ರರಿರಬಹುದು, ನಮ್ಮವ್ರ ನಡುವೆ ಒಳ್ಳೆಯ ಒಡನಾಟ ಬಾಂಧವ್ಯ ಎಲ್ಲವೂ ಕೂಡ ಇರಬಹುದು, ಆದರೆ ತೆರಿಗೆ ವಿಚಾರದಲ್ಲಿ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ. ಅದೇ ರೀತಿಯಾಗಿ Donald trump ಅಧಿಕಾರಕ್ಕೆ ಬರ್ತಾ ಇದ್ದ ಹಾಗೆ ಹಂತ ಹಂತವಾಗಿ ಒಂದಷ್ಟು ನಿರ್ಧಾರವನ್ನು ತೆಗೆದುಕೊಳ್ತಾ ಹೋಗ್ತಾರೆ. ಆರಂಭಿಕವಾಗಿ ಒಂದಷ್ಟು ರಾಷ್ಟ್ರಗಳ ಮೇಲೆ ತೆರಿಗೆಯನ್ನು ವಿಧಿಸ್ತಾರೆ. ಅಂತಿಮವಾಗಿ 180ಕ್ಕೂ ಹೆಚ್ಚು ರಾಷ್ಟ್ರಗಳ ಮೇಲೆ ಇದ್ದಕ್ಕಿದ್ದ ಹಾಗೆ ಪ್ರತಿ ಸುಂಕವನ್ನ ವಿಧಿಸ್ತಾರೆ. ಏನು ಸುಂಕ ಅಂದ್ರೆ, ಒಂದು ದೇಶದಿಂದ ವಸ್ತುವನ್ನ ನಾವು ಆಮದು ಮಾಡ್ಕೊಳ್ತೀವಿ ಅಂತ ಇಟ್ಕೊಳ್ಳಿ, ಯಾವುದೊಂದು ವಸ್ತುವನ್ನ ಆಮದು ಮಾಡ್ಕೊಳ್ತೀವಿ ಅಂತ ಇಟ್ಕೊಳ್ಳಿ, ಅದಕ್ಕೆ ನಾವು ಸುಂಕವನ್ನ ಹಾಕ್ತೀವಿ ಅಥವಾ ತೆರಿಗೆಯನ್ನ ಹಾಕ್ತೀವಿ. ಅದನ್ನೇ ನಾವು ಅದನ್ನ ಸುಂಕ ಅಂತ ಕರಿತೀವಿ. ಪ್ರತಿ ಸುಂಕ ಏನಪ್ಪಾ ಅಂದ್ರೆ, ಈಗ ಭಾರತ ಅಮೆರಿಕದ ಮೇಲೆ ಸುಂಕವನ್ನ ಹಾಕ್ತಿದೆ ಅಂದಾಗ ಅಮೆರಿಕ ಭಾರತದ ವಿರುದ್ಧವಾಗಿ ಸುಂಕವನ್ನು ವಿಧಿಸುತ್ತೆ, ತೆರಿಗೆಯನ್ನು ವಿಧಿಸುತ್ತೆ. ಅದನ್ನೇ ಸುಂಕ ಅಥವಾ ಪ್ರತಿ ಸುಂಕ ಎನ್ನುವ ರೀತಿಯಲ್ಲಿ ಕರಿತೀವಿ. ಉದಾಹರಣೆಗೆ ಈಗ ಭಾರತದಿಂದ ಅಮೆರಿಕಕ್ಕೆ ಯಾವುದೋ ಒಂದು ವಸ್ತು ಕಳಿಸ್ಕೊಡ್ತೀವಿ ಅಂತ ಇಟ್ಕೊಳ್ಳಿ, ಅದರ ಬೆಲೆ 100 ರೂಪಾಯಿ ಇರುತ್ತೆ.
ಸುಂಕ ಒಂದು 12% 20% ಹಾಕಿದ್ರು ಅಂತ ಆದ್ರೆ ಅದರ ಬೆಲೆ 120 ರೂಪಾಯಿ ಆಗತ್ತೆ. 100 ರೂಪಾಯಿ ಇದ್ದಾಗ ಅದನ್ನು ಕೊಂಡ್ಕೊಳ್ಳೋದು ಈಸಿ, 120 ರೂಪಾಯಿ ಆದಾಗ ಏನಾಗ್ಬಿಡುತ್ತೆ ಹೇಳಿ, ಕೊಂಡ್ಕೊಳ್ಳೋದು ಕಷ್ಟ ಆಗುತ್ತೆ. ಹೀಗಾಗಿ ಒಂದು ಭಾರತದ ವಸ್ತು ಮೇಲೆ ಅಮೆರಿಕದಲ್ಲಿ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಅಮೆರಿಕದಲ್ಲಿ ಡಿಮ್ಯಾಂಡ್ ಕಡಿಮೆ ಆಗ್ತಿದ್ದ ಹಾಗೆ ಭಾರತದಿಂದ ರಫ್ತು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ರಫ್ತು ಮಾಡೋದಕ್ಕೆ ಸಾಧ್ಯ ಆಗಲ್ಲ ಅಂದಾಗ ಭಾರತದಲ್ಲೂ ಕೂಡ ಪ್ರೊಡಕ್ಷನ್ ಕಡಿಮೆ ಆಗುತ್ತೆ. ಪ್ರೊಡಕ್ಷನ್ ಕಡಿಮೆ ಆಯಿತು ಅಂದಾಗ ಆ ಕಂಪನಿಗೆ ಹೊಡೆತ ಬೀಳುತ್ತೆ. ಕಂಪನಿಗೆ ಹೊಡೆತ ಬೀಳ್ತು ಅಂದಾಗ ಆ ಕಂಪನಿಯಲ್ಲಿ ಕೆಲಸ ಮಾಡುವಂಥ ಉದ್ಯೋಗಿಗಳಿಗೆ ಹೊಡೆತ ಬೀಳುತ್ತೆ. ಉದ್ಯೋಗಿಗಳಿಗೆ ಹೊಡೆತ ಬೀಳ್ತು ಅಂದಾಗ ಇಡೀ ಫ್ಯಾಮಿಲಿಯ ಮೇಲೆ ಪರಿಣಾಮವನ್ನು ತಟ್ಟುತ್ತೆ. ಅಂದ್ರೆ ಇದೆಲ್ಲವೂ ಕೂಡ ಒಂದರಿಂದ ಒಂದಕ್ಕೆ ಲಿಂಕ್ ಆಗ್ತಾ ಹೋಗುತ್ತೆ, ಇಂಟರ್ ಲಿಂಕ್ ಎನ್ನುವ ರೀತಿಯಲ್ಲಿ ಕರೀಬಹುದು. ಈ ರೀತಿಯಾಗಿ Donald trump ಏನ್ ಮಾಡ್ತಾರೆ, 180ಕ್ಕೂ ಹೆಚ್ಚು ರಾಷ್ಟ್ರಗಳ ಮೇಲೆ ಪ್ರತಿ ಸುಂಕವನ್ನು ವಿಧಿಸ್ತಾರೆ. ಕನಿಷ್ಠ 10, ಒಂದು ಸಣ್ಣ ಸಣ್ಣ ರಾಷ್ಟ್ರಗಳಿಗೂ ವಿಧಿಸಿದ್ದಾರೆ. ಗರಿಷ್ಠ ಒಂದು 54% ವರೆಗೂ ಕೂಡ. ಈ ಹೈಯೆಸ್ಟ್ ಅಂದ್ರೆ ಈ ಚೀನಾ, ಕಾಂಬೋಡಿಯಾ, ಬಾಂಗ್ಲಾದೇಶ, ಶ್ರೀಲಂಕಾ ಈ ರಾಷ್ಟ್ರಗಳಿಗೂ ಕೂಡ ವಿಧಿಸಿಬಿಟ್ಟಿದ್ದಾರೆ. ಭಾರತಕ್ಕೆ 26% ಅಷ್ಟು ಪ್ರತಿ ಸುಂಕವನ್ನ ವಿಧಿಸಲಾಗಿದೆ. ಯಾವಾಗ Donald trump ಇಂಥದ್ದು ನಿರ್ಧಾರವನ್ನ ತೆಗೆದುಕೊಂಡ್ರೋ ಸಹಜವಾಗಿ ಜಾಗತಿಕ ಮಾರುಕಟ್ಟೆಯಲ್ಲಿ ಈ ವ್ಯಾಪಾರ ಸಮರ ಶುರುವಾಯಿತು. ಚೀನಾದವರು ಹೇಳ್ತಾರೆ, ನಾವ್ಯಾಕೆ ಸುಮ್ಮನಿರ್ಬೇಕು, ನಾವು ಅವ್ರ ಮೇಲೆ ಇನ್ನು ಜಾಸ್ತಿ ಮಾಡ್ಬಿಡ್ತೀವಿ ತೆರಿಗೆ ಅಂತ ಹೇಳಿ. ಈ ರೀತಿಯಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಒಂದು ರೀತಿಯಲ್ಲಿ ವ್ಯಾಪಾರ ಸಮರವೇ ಶುರುವಾಗಿಬಿಟ್ಟಿದೆ. ಈ ಕಾರಣಕ್ಕಾಗಿ ಅಮೆರಿಕದಲ್ಲೇ ಇದಕ್ಕೆ ವಿರೋಧ ವ್ಯಕ್ತವಾಗ್ತದೆ. ಅಮೆರಿಕದಲ್ಲೇ Donald trump, ಎಲಾನ್ ಮಸ್ಕ್ ವಿರುದ್ಧ ಪ್ರತಿಭಟನೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಈ ರೀತಿಯಾಗಿ ಬಹಳ ದೊಡ್ಡ ಮಟ್ಟಿಗೆ ಒಂದಷ್ಟು ಬೆಳವಣಿಗೆ ಎಲ್ಲವೂ ಕೂಡ ಆಗ್ತಾ ಇದೆ ಈ ಆರ್ಥಿಕತೆಯ ವಿಚಾರದಲ್ಲಿ. ಒಟ್ಟಾರೆ ಪರಿಣಾಮ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಈಗ ಅಮೆರಿಕಾಗೆ ಮೊದಲಿಗೆ ಇದರಿಂದ ಹೊಡೆತ ಬೀಳುತ್ತೆ. ಆದ್ರೂ Donald trump ಹೇಳ್ತಿರೋದೇನಪ್ಪಾ ಅಂದ್ರೆ, ಇದೆಲ್ಲವೂ ಕೂಡ ತಾತ್ಕಾಲಿಕ, ಹೋಗ್ತಾ ಹೋಗ್ತಾ ಇದೆಲ್ಲವೂ ಕೂಡ ಸರಿ ಆಗುತ್ತೆ, ಆರಂಭದಲ್ಲಿ ಇಂಥದ್ದೆಲ್ಲವನ್ನೂ ಕೂಡ ನಾವು ಫೇಸ್ ಮಾಡಲೇಬೇಕು ಅಂತ. ಅದೇನೋ ಗೊತ್ತಿಲ್ಲ, ಆದ್ರೆ ಮುಂದೆ ಏನು ಬೇಕಾದ್ರೂ ಆಗ್ಬೋದು. ಈಗಂತೂ ಅಮೆರಿಕಾಗೆ ಸರಿಯಾಗಿ ಹೊಡೆತ ಬೀಳುತ್ತೆ. ಏನಾಗ್ಬಿಡುತ್ತೆ ಅಂದ್ರೆ, ಈಗ ಭಾರತದಿಂದ ಉದಾಹರಣೆಗೆ ಒಂದು ಸೀಗಡಿ ಮೀನನ್ನ ಅವರು ಆಮದು ಮಾಡ್ಕೊಳ್ತಿದ್ದಾರೆ ಅಂತ ಇಟ್ಕೊಳ್ಳಿ. ಸೀಗಡಿ ಮೀನು ಇಷ್ಟು ದಿನಗಳ ಕಾಲ 100 ರೂಪಾಯಿ ಇತ್ತು. ಈಗ ಭಾರತ ಮೇಲೆ 26% ಟ್ಯಾರಿಫ್ ಅನ್ನು ಹಾಕಿರುವ ಕಾರಣಕ್ಕಾಗಿ ಈಗ 126 ರೂಪಾಯಿ ಕೊಡಬೇಕು. 100 ರೂಪಾಯಿ ಕೊಡ್ತಿದ್ದವ್ರು 126 ರೂಪಾಯಿ ಕೊಡಬೇಕು ಅಂದ್ರೆ ಅವ್ರು ಏನು ಮಾಡ್ತಾರೆ, ತಗೊಳ್ಳೋದೇ ಬೇಡ ಅಂತ ಹೇಳಿ ಅದನ್ನ ಕಡಿಮೆ ಮಾಡಿಬಿಡ್ತಾರೆ. ಅಂದ್ರೆ ಅಲ್ಲೇನಾಗ್ಬಿಡುತ್ತೆ, ಡಿಮ್ಯಾಂಡ್ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ ಅಮೆರಿಕದಲ್ಲಿ. ಅಂದ್ರೆ ಒಂದೆರಡು ವಸ್ತುಗಳ ಮೇಲೆ ಅಲ್ಲ, ಅವ್ರು 180ಕ್ಕೂ ಹೆಚ್ಚು ರಾಷ್ಟ್ರಗಳ ಮೇಲೆ ತೆರಿಗೆ ವಿಧಿಸಿರುವ ಕಾರಣಕ್ಕಾಗಿ ಪ್ರತಿ ವಸ್ತುಗಳ ಬೆಲೆಯೂ ಕೂಡ ಅಮೆರಿಕದಲ್ಲಿ ಜಾಸ್ತಿ ಆಗ್ತಾ ಹೋಗಿಬಿಡುತ್ತೆ. ಅಮೆರಿಕದ ಪ್ರಜೆಗಳು ತಲ್ಲಣಗೊಳ್ಳುವಂತ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಯಾಕಂದ್ರೆ ಅಮೆರಿಕದಲ್ಲಿ ಎಲ್ಲವೂ ಕೂಡ ಅಲ್ಲೇ ಉತ್ಪಾದನೆ ಆಗೋದಿಲ್ಲ. ಒಂದಷ್ಟು ವಸ್ತುಗಳು ಉತ್ಪಾದನೆ ಆದ್ರೂ ಕೂಡ ಅವರು ರಾ ಮೆಟೀರಿಯಲ್ ಅನ್ನ ಬೇರೆ ಕಡೆಗಳಿಂದ ತರಿಸ್ಕೊಳ್ಬೇಕಾಗಿದೆ. ಹೀಗಾಗಿ ಅವುಗಳಿಗೂ ಸುಂಕ ವಿಧಿಸಿರುವ ಕಾರಣಕ್ಕಾಗಿ ಅವ್ರಿಗೆ ವಿಪರೀತ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಚೀನಾದಿಂದ ಯಾವುದೋ ಒಂದು ಪ್ರಾಡಕ್ಟ್ ಬರುತ್ತೆ ಅಂತ ಇಟ್ಕೊಳ್ಳಿ ಅಮೆರಿಕಾಗೆ, ಇಷ್ಟೇ ಆರಾಮಾಗಿ ಕೊಂಡ್ಕೊಳ್ತಿದ್ರು ಅಮೆರಿಕನ್ನರು. ಆದ್ರೆ ಇನ್ನು ಮುಂದೆ ವಿತ್ ಟ್ಯಾರಿಫ್ ಅವರು ಆ ವಸ್ತುವನ್ನು ಕೊಂಡ್ಕೊಳ್ಬೇಕು ಅಂದಾಗ ಹೊಡೆತ ಬೀಳುತ್ತೆ, ಸಹಜವಾಗಿ ಡಿಮ್ಯಾಂಡ್ ಕಡಿಮೆ ಆಗ್ತಾ ಹೋಗುತ್ತೆ. ಇನ್ನು ಅಮೆರಿಕವನ್ನ ವಿಶ್ವದ ದೊಡ್ಡಣ್ಣ ಅಂತ ಕರಿತೀವಿ. ಹೀಗಾಗಿ ಅಮೆರಿಕದ ಮೇಲೆ ಏನು ಪರಿಣಾಮ ಬೀರಿದ್ರು ಕೂಡ ಅದು ಇಡೀ ಜಗತ್ತಿನ ಮೇಲೂ ಕೂಡ ಎಫೆಕ್ಟ್ ಆಗೋದಕ್ಕೆ ಶುರುವಾಗುತ್ತೆ. ಇನ್ನು ಭಾರತ ಅಂತ ಬಂದಾಗ ನಾನು ಈಗಾಗಲೇ ಸಾಕಷ್ಟು ವಿಚಾರಗಳನ್ನು ಎಕ್ಸ್ಪ್ಲೇನ್ ಮಾಡಿದೆ. ಈಗ ಭಾರತಕ್ಕೆ ಏನು ಪರಿಣಾಮ ಅಂದ್ರೆ, ಈಗ ಭಾರತದಿಂದ ಅಮೆರಿಕಾಗೆ ಯಾವ ವಸ್ತುಗಳು ರಫ್ತು ಆಗ್ತಾ ಇದ್ವೋ ಅವುಗಳಿಗೆ ಸಹಜವಾಗಿ ಅಲ್ಲಿ ಡಿಮ್ಯಾಂಡ್ ಆಗೋದಕ್ಕೆ ಶುರುವಾಗುತ್ತೆ. ಭಾರತ ಸಾಕಷ್ಟು ವಸ್ತುಗಳನ್ನು ಅಲ್ಲಿ ಕಳಿಸ್ಕೊಡ್ತಾ ಇದೆ. ಕರ್ನಾಟಕದ ಉದಾಹರಣೆ ತೆಗೆದುಕೊಳ್ಳೋದಾದ್ರೆ ನಮ್ಮಲ್ಲಿ ಕಾಫಿ ಅಲ್ಲಿಗೆ ಹೋಗುತ್ತೆ, ನಮ್ಮಲ್ಲಿ ಸಾಂಬಾರ ಪದಾರ್ಥಗಳು ಹೋಗುತ್ತೆ, ಸಾಕಷ್ಟು ವಸ್ತುಗಳೆಲ್ಲವೂ ಕೂಡ ಅಲ್ಲಿಗೆ ಹೋಗುತ್ತೆ. ಅವುಗಳಿಗೆ ಉದಾಹರಣೆಗೆ ಸೀಗಡಿ ಹೋಗುತ್ತೆ, ಈ ಸಮುದ್ರ ಉತ್ಪನ್ನಗಳು ಕೂಡ ಹೋಗುತ್ತೆ. ಅವುಗಳಿಗೆ ವಿಪರೀತವಾಗಿ ಡಿಮ್ಯಾಂಡ್ ಕಡಿಮೆ ಆಗೋದಕ್ಕೆ ಶುರುವಾಗುತ್ತೆ. ಡಿಮ್ಯಾಂಡ್ ಕಡಿಮೆ ಆದರೆ ಗೊತ್ತಲ್ಲ ಭಾರತದಲ್ಲಿ ಏನೆಲ್ಲ ಹೊಡೆತ ಬೀಳುತ್ತೆ ಅಂತ. ಇದರ ನಡುವೆಯೂ ಕೂಡ ಭಾರತಕ್ಕೆ ಒಂದಷ್ಟು ಪಾಸಿಟಿವ್ ವಿಚಾರಗಳಿದ್ದಾವೆ. ಫಾರ್ ಎಕ್ಸಾಂಪಲ್, ಈ ಔಷಧ, ಸೆಮಿಕಂಡಕ್ಟರ್, ತಾಮ್ರ, ಇಂಧನದ ಒಂದಷ್ಟು ವಸ್ತುಗಳು, ಇವುಗಳಿಗೆ ಶೂನ್ಯ ತೆರಿಗೆಯನ್ನು ವಿಧಿಸಲಾಗಿದೆ. ಹೀಗಾಗಿ ಇವುಗಳಿಗೆ ಏನು ಸಮಸ್ಯೆ ಆಗೋದಿಲ್ಲ. ಈ ಕ್ಷೇತ್ರದಲ್ಲಿ ಭಾರತ ಲಾಭ ಮಾಡ್ಕೊಳ್ಬಹುದು. ಇನ್ನು ಸಣ್ಣ ಉದಾಹರಣೆ ಅಂದರೆ ಜವಳಿ ಕ್ಷೇತ್ರ ಅಂತ ಇಟ್ಕೊಳ್ಳಿ. ಈಗ ಚೀನಾ, ಬಾಂಗ್ಲಾದೇಶ ಈ ಜವಳಿ ಕ್ಷೇತ್ರದಲ್ಲಿ ಬಹಳ ಮುಂದಿದ್ದಾವೆ. ಅಮೆರಿಕಕ್ಕೆ ಅಲ್ಲಿಂದ ಬಹಳ ರಫ್ತಾಗ್ತಾ ಇದೆ. ಈ ನಮಗಿಂತ ಜಾಸ್ತಿ ಅವ್ರಿಗೆ ತೆರಿಗೆ ವಿಧಿಸಿರುವ ಕಾರಣಕ್ಕಾಗಿ ಭಾರತ ಜವಳಿ ಉದ್ಯಮದಲ್ಲಿ ಒಂದು ಸ್ವಲ್ಪ ಮಟ್ಟಿಗೆ ಏನಾದರೂ ಮಾರುಕಟ್ಟೆಯನ್ನು ವಿಸ್ತರಿಸಿಕೊಳ್ಳುವಂತ ಅವಕಾಶ ಸಿಗುತ್ತೆ ಇನ್ನು ಬೇರೆ ಬೇರೆ ವಸ್ತುಗಳಲ್ಲಿ. ಹಾಗೆ ಆರ್ಥಿಕ ತಜ್ಞರು ಹೇಳ್ತಿದ್ದಾರೆ, ಇನ್ನೊಂದು ರೂಪಾಯಿ ಮೌಲ್ಯ ಚೇತರಿಕೆ ಆಗಬಹುದು ಇದರಿಂದ. ಯಾಕಂದ್ರೆ ಡಾಲರ್ ವಿಪರೀತ ಕುಸಿತಕ್ಕೊಳಗಾಗ್ತಾ ಹೋಗುತ್ತೆ. ಹೀಗಾಗಿ ರೂಪಾಯಿ ಮೌಲ್ಯ ಚೇತರಿಕೆ ಆಗಬಹುದು. ಹಾಗೆ ಕಚ್ಚಾ ತೈಲದ ಬೆಲೆ ಇಳಿಕೆ ಆದಾಗ ಇಲ್ಲಿ ಪೆಟ್ರೋಲ್ ಡೀಸೆಲ್ ಬೆಲೆಯೂ ಕೂಡ ಕಡಿಮೆ ಆಗಬಹುದು. ಹಾಗೆ ಚಿನ್ನದ ಬೆಲೆ ಕೂಡ ಸ್ವಲ್ಪ ಮಟ್ಟಿಗೆ ಏನಾದರೂ ಕಡಿಮೆ ಆಗಬಹುದು ಅಂತ ಅಂದಾಜಿಸ್ತಿದ್ದಾರೆ. ತಕ್ಷಣಕ್ಕೆ ಯಾವುದನ್ನು ಅಂದಾಜು ಮಾಡೋಕ್ಕಾಗ್ತಿಲ್ಲ, ಮುಂದೇನು ಅಂತ ಕಾದು ನೋಡಬೇಕಾಗಿದೆ. ಒಟ್ಟಾರೆ ಎಲ್ಲ ಪರಿಣಾಮದಿಂದ ಭಾರತ ತಪ್ಪಿಸ್ಕೊಳ್ಬೇಕು ಅಂದ್ರೆ ಇರೋದು ಒಂದೇ ಆಪ್ಷನ್, ಟ್ರಂಪ್ ಜೊತೆಗೆ ಇನ್ನೊಂದು ಬೈಲ್ಯಾಟ್ರಲ್ ಮೀಟಿಂಗ್ ಆಗಬೇಕು, ಪರಸ್ಪರ ಮಾತುಕತೆ ನಡಿಬೇಕು, ಡೊನಾಲ್ಡ್ ಟ್ರಂಪ್ ಈ ನಿರ್ಧಾರದಿಂದ ಹಿಂದೆ ಸರಿಬೇಕು. ಆಗ ಭಾರತ ಏನಾದರೂ ಇದರಿಂದ ಸುಧಾರಿಸ್ಕೊಳ್ಬಹುದು. ಇದು ಸದ್ಯದ ಬೆಳವಣಿಗೆ. ಇಷ್ಟು ಸಿಂಪಲ್ ಆಗಿ ಎಕ್ಸ್ಪ್ಲೈನ್ ಮಾಡೋಕೆ ಸಾಧ್ಯನೋ ಅಷ್ಟು ಮಾಡಿದ್ದೇನೆ. ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.